ಅಲ್ರಿ, ಅವನ್ ಕೈಯಾಗ ಬಂದೂಕ್ ಬೇರೆ ಐತಂತ್ರಿ. ನನಗೆ ಯಾಕ ಭಾಳ ಹೆದರಿಕೆ ಆಗತ್ತೈತ್ರಿ. ನಾನು ಮೂರ್ ಮಕ್ಳ ಜೀವನ ಪಣಕ್ಕಿಟ್ಬಿಟ್ಟಿನಲ್ರಿ. ಅದ್ ಏನ್ ಬೇಕು ಕೇಳ್ರಿ, ಕೊಟ್ಬಿಡಣ.
ಅದಕ್ಕೆ ಮರ, ನೀವು ಹೆದ್ರಕ್ ಹೋಗ್ಬೇಡ್ರಿ. ಅತ್ತಗ ನನ್ನ ಅರ್ಧ ಆಸ್ತಿ ಅಲ್ರಿ, ನಾ ಕೊಟ್ಟು ನನ್ನ ಅಳಿಯಾರ್ನ ನನ್ನ ಸೊಸಿನ ನಾನು ಕರ್ಕೊಂಡ್ ಬರ್ತೀನಿ. ನನಗೂ ಎರಡು ಮಕ್ಳು ಅದಾವ್ರಿ ಅತ್ತಿಗೆ ಮರ, ನೀವು ಹೆದರ್ಬೇಡ್ರಿ, ನಾ ಕರ್ಕೊಂಡ್ ಬರ್ತೀನಿ. ಆ ಈ ಥರ ಆಗೂನು ಬರ್ಲಿಲ್ಲಲ್ಲ, ಹೆಂಗಾರ ವಿಷಯ ಹೇಳ್ಬೇಕು ಪೊಲೀಸರಿಗೆ ಅಂದ್ರ.
ಮಾವ, ಭಾಳ ನಿಂತ್ಕೋಬೇಡ್ರಿ, ಬರ್ರಿ ಕುಂತ್ಕೋರಿ. ಜ್ಯೋತಿ ನಡಿಯವ, ಕುಂತ್ಕೊಡ ನಡಿ. ಅಕ್ಕರ ಕುತ್ಕೋರಿ ನೀವು. ಹ್ಞೂನ್ರಿ ಆತು. ಆದ್ರ ಹೆದರ್ಬೇಡ್ರಿ, ನಮ್ ವಿನಯ್ ಅದನ. ನಮ್ ವಿನಯ್ ಹೋಗ್ಯಾನ ಅಂದ್ರ ಖರೇನ ಅವ ಕಾಳಿಗೆ ಒಂದ್ ಗತಿ ಕಾಣಿಸೇ ಕಾಣಿಸ್ತಾನ್ರಿ. ಅದ ಅವ ಹೆದ್ರೇನ್ರಿ. ಬಹುಶಃ ಬಂದೂಕ್ನ ಬೇರೆ ಯಾರ್ದಾರ ತಲೆಗಿಟ್ಟಿರ್ತಾನ. ಅವನ್ ತಲೆಗಿಟ್ರಿ ಹೆದ್ರವಲ್ರಿ ನನ್ನ ಮಗ. ನಿಮಗ್ ಗೊತ್ತಿಲ್ರಿ ನನ್ನ ಮಗಂದು, ನಿಮ್ಮ ಅಳಿಯನ್ ಬಗ್ಗೆ ನಿಮಗ ಗೊತ್ತಿಲ್ಲ. ಅವಂಗ ಬಹಳ ಧೈರ್ಯ ಐತಿ, ಆದ್ರ ಅವನ್ ಜೊತೆಗೆ ಅದಾರಲ್ಲ, ಅದಕ್ ಸಂಬಂಧ ಆತ ತಡ್ಕೊಂಡನ್ರಿ. ಏನಾಗಲ್ರಿ, ಕರ್ಕೊಂಡ್ ಬಂದ ಬರ್ತಾನ ನಮ್ಮ ವಿನಯ. ನೀವೊಂದಿಟ್ಟು ಧೈರ್ಯ ಮಾಡ್ರಿ. ಕುಂದ್ರಿ ಅಣ್ಣಾರ, ಕುಂದ್ರಿ. ಅಣ್ಣಾರ, ನಿಮ್ಮ ಕೈ ಮುಗಿತೀನ್ರಿ, ಪೊಲೀಸರಿಗೆಲ್ಲ ಹೇಳ್ಬ್ಯಾಡ್ರಿ. ನಿಮ್ಮ ಕಾಲಿಗೆ ಬೇಕಾದ್ರೂ ಬಿಟ್ಬಿಡ್ತೀನಿ. ಅವ ಏನ್ ಕೇಳ್ತಾನ ನೋಡ್ರಿ, ಅದನ್ನ ಕೊಟ್ಟು ನನ್ನ ಮಕ್ಕಳು ಬಿಡಿಸ್ಕೊಂಡ್ ಬಂದ್ಬಿಡನ್ರಿ. ಅಣ್ಣಾರ ದಯಮಾಡಿರಿ, ನನ್ನ ಮಕ್ಕಳ ಜೀವನದ ಪ್ರಶ್ನೆ ರೀ, ಜೀವದ ಪ್ರಶ್ನೆ ರೀ ಅಣ್ಣಾರ.
ಸ್ವಲ್ಪ ಸುಮ್ಮನೆ ಇರ್ತೀಯಾ? ಸ್ವಲ್ಪ ಸುಮ್ಮನಿರು. ಹ್ಞೂ ರೀ ಅದಕ್ಕೆ ಮರ, ಹಂಗ ಮಾಡನ್ರಿ. ಬರ್ಲ್ರಿ ರಾಘು, ಬರ್ಲಿ. ಅಂಕಲ್, ಓ ಬಂದಿನಪ್ಪ ರಾಘು, ಬಾ. ಓ ಸರ, ಅವ ಕಾಳಿ ಫೋನ್ ಮಾಡಿದ್ದೀನಿ ಸರ. ಹಾಂ, ಏನಂತ? ಏನಾರ ಬೇಡಿಕೆ ಇಟ್ಟು ನಾನು? ಹಾಂ ಸರ, ನನ್ನ ಅರ್ಧ ಆಸ್ತಿ ಅವ್ನು ಕೊಡ್ಬೇಕಂತ್ರಿ. ಅಂದ್ರ ಐದು ಮಂದಿನೂ ಬಿಡ್ತಾನಂತ್ರಿ, ಇಲ್ಲ ಅಂದ್ರ ಒಬ್ರೊಬ್ರನ್ನೂ ಸಾಯಿಸ್ತಾನಂತ್ರಿ ಗುಂಡಿಕ್ಕಿ. ಸುಳೆ ಮಗ ಸಿಗಬಾರ್ದು, ಸಿಗಬೇಕವ ನನ್ನ ಕೈಯಾಗ ಅವನು. ನನ್ನ ಹುಚ್ಚ ಸುಳೆ ಮಗನ್ನ ಏನ್ ಹೇಳ, ಈ ಸರಿ ಜೀವಾವಧಿ ಶಿಕ್ಷೆ ಆಗೋವರೆಗೂ ಬಿಡೋದಿಲ್ಲ ನಾನು. ಹಿಂಗ ನಾನು ಎಫ್ ಐ ಆರ್ ರೆಡಿ ಮಾಡ್ತೀನಿ, ಹೇಳ್ತೀನಿ. ಅವ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಯಾವ ಕೋರ್ಟಿಗೆ ಹೋದ್ರು ಬೇಲ್ ಸಿಗ್ಬಾರ್ದು ಅವಂಗ, ಹಂಗ ಮಾಡೇ ಕೈ ಬಿಡ್ತೀನಿ ನಾನು.
ಅಯ್ಯಯ್ಯಪ್ಪ ಸರ, ನೀವು ಅವಂಗೇನು ಮಾಡಬೇಡ್ರಿ ಸರ. ನಾನು ಮೂರು ಮಕ್ಕಳು ಅವನ ಕೈಯಾಗದವ್ರಿ ಸರ. ನನಗಂಕ್ರು ನನಗಂಕ್ರು ಜೀವದಾಗ ಜೀವಿಲ್ರಿ ಸರ. ನೀವು ದಯಮಾಡಿ ಹಂಗೆಲ್ಲ ಮಾಡಬೇಡ್ರಿ ಸರ. ಅವ ಏನಂತಾನ ಅದನ್ನ ಕೊಟ್ಟು ನನ್ನ ಮಕ್ಕಳು ಕರ್ಕೊಂಡ್ ಬಂದ್ಬಿಡ್ರಿ ಸರ. ನಿಮ್ ಪುಣ್ಯ ಬರುತ್ರಿ, ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಸರ.
ಹೆದರ್ಬೇಡ್ರಮ್ಮ, ಏನೂ ಆಗಲ್ಲ. ಉತ್ತರನ್ ಪೌರುಷ ಒಲಿ ಮುಂದ ಅಂದಂಗ ನಿಮ್ ಮುಂದ ಡೌ ಮಾಡ್ತಾನತ ಡೌರಾಜ. ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ನಾವ್ ಅದೀವಿ ಪೊಲೀಸರು, ನಮ್ಮ ಮೇಲೆ ಭರವಸೆ ಇಡ್ರಿ. ಇಲ್ಲ ಸರ್, ನಾನಂತೂ ಯಾವ್ದೇ ಕಾರಣಕ್ಕೂ ರಿಸ್ಕ್ ತಗೊಳಲ್ಲ ಸರ. ಅವ ವಾಪಸ್ ಫೋನ್ ಮಾಡ್ತೀನಿ ನನ್ ಸರ, ನೀವು ಬೇಕಾದ್ರೆ ಇಲ್ಲೇ ಇರ್ರಿ. ನನ್ನ ಮಕ್ಕಳು ನನ್ನ ಅಳಿಯಂದ್ರು ಮನೆಗೆ ಬಂದ ಮೇಲೆ ನೀವು ಏನ್ ಬೇಕಾದ್ರೂ ಆಕ್ಷನ್ ತಗೊಳ್ರಿ, ನಾನಂತೂ ಬೇಡ ಅನ್ನಲ್ಲ. ಅವ ಹೇಳ್ದಂಗ ನಾ ಕೇಳೋದ್ರಿ. ದಯವಿಟ್ಟು ನೀವು ಇದ್ರಾಗ ಇಂಟಿ ಇಂಟರ್ಫಿಯರ್ ಆಗ್ಬೇಡ್ರಿ ಸರ, ಕೈ ಮುಗಿತೀನಿ.
ಹಂಗಲ್ರಿ, ನೀವು ನಮಗೆ ಸಹಕಾರ ಮಾಡ್ಲಿಲ್ಲ ಅಂದ್ರ ನಾವು ಅಪರಾಧ ಹಿಡಿಯಕ್ಕಾಗಲ್ರಿ ಸರ. ಹಿಡಿವಂತ್ರೇನ್ ಸರ? ಅವ ಎಲ್ಲೂ ಹೋಗಲ್ಲ ಸರ. ನಾನು ಆಸ್ತಿ ಬರ್ಸ್ಕೊಂಡು ತಗೊಂಡೋಗಿ ಏನ್ ಮಾಡ್ತಾನ ಅವ ಸರ? ಹೋದ್ರೆ ನಂದು ಅರ್ಧ ಆಸ್ತಿ ಹೋಗುತ್ತೆ ವಾಪಸ್ಸು. ನನ್ನ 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 ಮಗ ಅದನ್ ಸರ, ನನ್ನ ಮಗ ಅದನ್ರಿ, ನನ್ನ ಅಳಿಯ ಅದನ್ರಿ. ವಾಪಸ್ ದುಡ್ದು ಆ ಆಸ್ತಿ ಎಲ್ಲ ಗಳಿಸ್ತಾರೆ. ಜೀವ ಹೋದ್ರೆ ಬರಲ್ ಸರ, ಬರಲ್ರಿ. ನಮಗೆ ನೆಮ್ಮದಿ ಮುಖ್ಯ ಸರ. ಓಕೆ, ನೀವು ಹೇಳ್ದಂಗೆ ಆಗ್ಲಿ. ನೋಡೋಣ, ವೇಟ್ ಮಾಡೋಣ ಅವ್ನ ಫೋನ್ವರೆಗೂ. ನಾನು ಇಲ್ಲೇ ಇರ್ತೀನಿ. ಕುತ್ಕೊಳ್ರಿ ಸರ, ದಯಮಾಡಿ ಕುತ್ಕೊಳ್ರಿ. ಈ ಸರಿ ರೀ ಅಂಕಲ್, ಹೇಳ್ತೀನಿ, ಯಾವ್ದ ಕಾರಣಕ್ಕೂ ಆ ಕಾಳಿ ಬಿಡಲ್ಲ ನಾನು. ಸರ, ಅವಂದ ಫೋನ್ ರೀ. ಹಾಂ, ರಿಸೀವ್ ಮಾಡಿ. ಲೌಡ್ ಸ್ಪೀಕರ್ ಹಾಕಿ, ಯಾರು ಮಾತಾಡ್ಬಿಡಿ, ಸುಮ್ಮನಿರಿ. ಹಲೋ ಮಾವ. ಕಾಳಿ, ನನ್ನ ಮಕ್ಕಳನ್ನ, ನನ್ನ ಅಳಿಯನ, ನನ್ನ ಸೊಸಿನ ಬಿಡ್ತೀಯಾ ಇಲ್ಲ ನೀನು? ಅಯ್ಯೋ ಮಾವ ಮಾವ, ಇವ್ರನ್ನ ಐದು ಮಂದಿನೂ ಸುಮ್ಮನೆ ಕುಂದರ್ಸಿ ಕೂಳಾಕಕ್ ನನಗೆ ತಲೆ ಕೆಟ್ಟ ತನ್ಕಂಡೀರಾ? ಆ ಅಂತ ಬರೀ ತಲೆ ಕೆಟ್ಟಿಲ್ಲ. ಮ್ಯಾಟ್ರಿಗೆ ಬರ್ತೀನಿ, ಕೇಳಿಸ್ಕೊ ಕರೆಕ್ಟಾಗಿ. ಒಂದು N O C bond ready ಮಾಡು. ನನ್ನ ಹೆಂಡತಿ, ಮಕ್ಕಳು, ಅಳಿಯ, ಮೊಮ್ಮಕ್ಕಳು ಯಾರ್ದು ನನ್ನ ಆಸ್ತಿನ ಕಾಳಿ ಕೊಡಕ ಯಾರಿಗೂ ಪ್ರಾಬ್ಲಮ್ ಇಲ್ಲ, ಧಾರಾಳವಾಗಿ ಕೊಡ್ಬೋದು ಅಂತೇಳಿ ಒಂದು ಬಾಂಡ್ ರೆಡಿ ಮಾಡು. ಎಲ್ಲ ಆಸ್ತಿ ಮಾವ, ಅರ್ಧ ಆಸ್ತಿ ಅಂದಿನಿ ಅಂತ ಹೇಳಿ ಹ್ಮ್ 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 ರೆಡಿ ಮಾಡು. ರೆಡಿ ಮಾಡಿ ಇಡು. ನಾನು ನಿಂಗೆ ಕಾಲ್ ಮಾಡ್ತೀನಿ. ಇನ್ನ ಎರಡು ತಾಸು ನಿಂಗೆ ಟೈಮ್ ಕೊಡ್ತೀನಿ. ಅದು ಹೆಂಗೆ ಮಾಡ್ತೀಯೋ, ಅದು ಏನು ಮಾಡ್ತೀಯೋ ನಿನಗೆ ಬಿಟ್ಟಿದ್ದು. ಎರಡು ತಾಸನೇ ನೀ ಬಾಂಡ್ ರೆಡಿ ಮಾಡಿಸು. ಎಲ್ಲ ಆಸ್ತಿ ನನ್ನ ಹೆಸರು ಬರಿ. ಹ್ಞೂ, ಎರಡು ತಾಸು ಬಿಟ್ಟು ಮಾಡ್ತೀನಿ ಮಾವ ಫೋನು. ಬಾಯ್. ಏನು ಹೇಳಕತ್ತಿ? ಆಗಲೆಲ್ಲ ಅರ್ಧ ಆಸ್ತಿ ಅಂತ ಹೇಳಿ ಪೂರಾ ಆಸ್ತಿ ಬೇಕಾ ನಿನಗ? ನಿನಗ ಐದು ಮಂದಿ ಪ್ರಾಣ ಸಮೇತ ಬೇಕು ಅಂದ್ರ ಮಾಡ್ತಿ, ಬ್ಯಾಡ ಅಂದ್ರ ಯಾರಿಗ್ ಗುರಿ ಮಾಡ್ಲಿ ಮಾವ? ಆಯ್ತು ಆಯ್ತು, ರೆಡಿ ಮಾಡಿಸ್ತೇನೆ. ಎರಡು ತಾಸನೇ ಆಗುತ್ತಾ ಇಲ್ಲ ಗೊತ್ತಿಲ್ಲ, ರೆಡಿ ಮಾಡ್ತೀನಿ. ದಯವಿಟ್ಟು ಯಾರಿಗೂ ಏನು ಮಾಡಬೇಡ. <laughs> ಅವನು ಒಂದೇ ನಂಬರ್ಲೆ ಕಾಲ್ ಮಾಡಿದ್ನೇನ್ರಿ ಗೌಡ್ರೆ? ಹ್ಮ್, ಇಲ್ಲ ಸರ, ಇದು ಬೇರೆ ನಂಬರ್. ಮತ್ತೆ ಅದ ಲೊಕೇಶನ್ ಟ್ರೇಸ್ ಮಾಡ್ತೀವಿ ಅಂತ ಭಯ. ಎನಿಹೌ, ನೀವೇನು ಟೆನ್ಷನ್ ಆಗ್ಬೇಡಿ. ನಾನು ನನ್ನ ಟೀಮ್ಗೆಲ್ಲ ಹೇಳಿಟ್ಟಿನಿ, ಅವ್ನು ನಾವು ಹಿಡ್ದ ಹಿಡಿತೀವಿ. ಆದರೆ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ ಗೌಡ್ರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಏನು ಹೇಳ ಆಗಲ್ಲ. ನೀವು ಬೇಕಾದ್ರೆ ರೆಡಿ ಮಾಡ್ಕೊಳ್ಳಿ, ಅದೇನಾಯ್ತೋ ಅದ್ರದ್ದು ನೀವು ಮಾಡ್ಕೊಳ್ಳಿ. ಅದಕ್ಕೆ ಯಾವುದೋ ಡೌಟ್ ಬರಬಾರ್ದು. ನಾವು ಟ್ರೇಸ್ ಮಾಡಿ ಅವನ್ನ ಹಿಡಿತೀವಿ. ಅಷ್ಟರೊಳಗೆ ಸಿಕ್ಕರಂದ್ರೆ ವೆಲ್ ಆ್ಯಂಡ್ ಗುಡ್, ಅವ್ನು ನಾವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ. ಸಿಗ್ಲಿಲ್ಲ ಅಂದ್ರೆ ನೋಡೋಣ, ಅವ್ನ್ಗೆ ಅನಿಸ್ಬೇಕಲ್ಲ ಅವ್ನು ಹೇಳ್ದಂಗೆ ನಾವು ಕೇಳಕತ್ತೀವಿ ಅಂತ. ಅದಕ್ಕಾದ್ರೂ ನಾವು ನಾಟಕ ಮಾಡಲೇಬೇಕು ಗೌಡ್ರೆ, ದಯವಿಟ್ಟು ಸಹಕಾರ ಮಾಡಿ.
ಸರ, ನಾನ್ ರೆಡಿ ಇಲ್ರಿ. ನನ್ನ ಮಕ್ಕಳ ಜೀವನ ನಾನು ಪಣಕ್ಕಿಡಲ್ರಿ, ನಿಜವಾಗ್ಲೂ ಹೇಳ್ತೀನಿ ಬ್ಯಾಡ ಸರ. ನಂದು ಆಸ್ತಿ ಬೇಕಾದ್ರೆ ಬರ್ಕೊಡಂದ್ರು ಕೊಟ್ಬಿಡ್ತೇನ್ರಿ. ಇಲ್ಲ ಸರ, ಸಾಧ್ಯನೇ ಇಲ್ಲ ಸರ.
ಆಯ್ತಮ್ಮ, ಆಯ್ತು. ಅವ್ರು ಮನೆಗೆ ಬರೋವರೆಗೂ ನಾವೇನು ಮಾಡಲ್ಲ, ಆಯ್ತಾ? ಲೊಕೇಶನ್ ಮಾತ್ರ ಟ್ರೇಸ್ ಮಾಡ್ತೀವಿ ಅಷ್ಟೇ. ಅದು ಅವ್ನಿಗೆ ಗೊತ್ತಾಗ್ದಂಗೆ ಟೆನ್ಷನ್ ಆಗ್ಬೇಡಿ. ನಾನು ನಿಮ್ಮ ಜೊತೆಗೆ ಇರ್ತೀನಿ. ಯಾಕಂದ್ರೆ ನೀವು ಕೇಳಿದ್ರಲ್ಲ ನಿಮ್ಗೆ ಒಬ್ರು ಸೆಕ್ಯೂರಿಟಿಗೆ ಬೇಕು ಅಂತ, ಹಂಗಾಗಿ ನಾನೇ ಇದ್ದೀನಿ. ನನ್ನ ಟೀಮ್ ನನ್ನ ಹಿಂದೆ ಕೆಲಸ ಮಾಡ್ತಾನೆ ಇರುತ್ತೆ. ಅಂಕಲ್, ನಾನು ಹೋಗಿ ಎಲ್ಲ ರೆಡಿ ಮಾಡ್ಕೋತೀನಿ. ಹ್ಞೂನಪ್ಪ, ಆಯ್ತು, ಹುಷಾರ್ ನೋಡು. ಅವ ನನ್ನನ್ನು ಬಿಟ್ಟಿರೋದ ಅದಕ್ಕೆ ಅಂಕಲ್. ಎಲ್ಲಾನು ರೆಡಿ ಮಾಡಲಿ ಬಾಂಡು ಅಂತಾನ ನನ್ನನ್ನು ಬಿಟ್ಟಾನ. ಇಲ್ಲ ಅಂದ್ರೆ ಅವ್ನು ನನ್ನನ್ನು ಕರ್ಕೊಂಡು ಹೋಗ್ತಿದ್ದ. ಆಯ್ತಪ್ಪ, ಆದ್ರೂ ಯಾಕೆ ಬೇಕು, ಒಂದು ಸ್ವಲ್ಪ ಹುಷಾರು ಇದ್ಬಿಡಲ್ಲ. ಸರಿ ಅಂಕಲ್, ಆಯ್ತು. ಅರೆರೆರೆ ವಿನಯ, ಪಾಪ, ಇಂಥ ಗತಿ ನೀನು ಬರಬಾರ್ದಿತ್ತು.
ಮಾವ ಬಿಟ್ಬಿಡು ಮಾವ, ಯಾಕೆ ಹಿಂಗ್ ಮಾಡಕತ್ತಿದಿ?
ಹ್ಮ್, ಬಿಟ್ಬಿಡ್ತೀನಿ. ನಿಮ್ಮಪ್ಪ ಎಲ್ಲ ಆಸ್ತಿ ನನ್ನ ಹೆಸರು ಬರ್ದಿರೋ ಬಾಂಡ್ ನನ್ನ ಕೈಯಾಗಿಟ್ಟು ಬಿಡ್ಲಿ, ನಾನೀಗ ನಿನ್ ನಿಮ್ಮನ್ನೆಲ್ಲ ಈಗಲೇ ಬಿಟ್ಬಿಡ್ತೀನಿ. ಹ್ಮ್.
ಅಣ್ಣಾರ, ನೀವು ಯಾರು ಏನು ನನಗಂಕರು ಗೊತ್ತೇ ಇಲ್ಲ. ಯಾಕೆ ಹಿಂಗ್ ಮಾಡಕತ್ತೀರಿ? ನಿಮ್ ತಂಗಿ ಅನ್ಕೊಂಡ್ ಬಿಟ್ಬಿಡ್ರಿ ನಮ್ಮನ್ನ.
ಅಯ್ಯೋ, ನಮ್ಮ ಸ್ವಂತಕ್ಕನ್ನ ಜಾಡ್ಸಿ ಒದ್ದಾವ್ ನಾನು, ಇನ್ ನಿನ್ನನ್ನ ತಂಗಿ ಅನ್ಕೊಳಕ್ ನನಗೇನು ಕರ್ಮನ? ಅಯ್ಯೋ ಕರ್ಮ. ನೋಡಮ್ಮ, ನೀ ಬಾಯಿ ಮುಚ್ಕೊಂಡಿದ್ರ ಲಘು ಮನೆಗೆ ಹೋಗ್ತಿದ್ದೆ. ಎಕ್ಸ್ಟ್ರಾ ಬುದ್ಧಿ ಏನಾರ ತೋರ್ಸಿದ್ರ ಹ್ಮ್ ನನ್ನ ಕೈಯಾಗಿರೋ ಬುಲೆಟ್ಟು ನಿನ್ನ ಹಣೆಯಾಗಿರತ್ತ. ಯಾಕೋ ಹುಲಿ ಇಲಿಯಾಗೈತಿ ಏನೋ. ನಿಮ್ಮಪ್ಪ ದೊಡ್ಡದಾಗ ಹೇಳ್ತಿದ್ದ, ನನ್ನ ಮಗ ಹಂಗ, ನನ್ನ ಮಗ ಹಿಂಗ, ನನ್ನ ಮಗ ಹಂಗ ಮಾಡ್ತಾನ. ಯಾಕ ಪಾಪ ಹುಲಿ ಹಲ್ಲು ಕಿತ್ತಂಗಾಗಿದ್ದೇನೋ ಅಲ್ಲ? ಕೈ ಬಿಚ್ಚು ನೀನು, ಕೈ ಕಾಲು ಬಿಚ್ಚು, ಹುಲಿನ ಇಲಿನ ಅಂತ ತೋರಿಸ್ತೀನಿ. ಏನು ಮಾಡೋಕ್ಕಾಗಲ್ಲ. ಬಾಂಡ್ ಬರೋವರೆಗೂ ಇನ್ನೊಂದ್ ಎರಡು ಮೂರು ತಾಸು ನೀವು ಹಿಂಗ ಕುತ್ಕೋಬೇಕು. ಕುತ್ಕೋರಿ. ಗೌರಿ, ಗೌರಿ.
ಹ್ಮ್ ಹೇಳ್ರಿ.
ನೋಡು, ಮುಂದಕ್ಕತ್ತ ಬಂದು ನನ್ನ ಕಟ್ಟು ಬಾಯಿಲೆ ಬಿಚ್ಚಕ್ಕೆ ಏನಾರಾಗುತ್ತಾ? ಒಂಚೂರು ಮುಂದಕ್ಕೆ ಬರ್ತೀಯಾ?
ಹ್ಮ್ ಆಗಲ್ಲ. ನಮ್ಮ ಅಣ್ಣನು ನಾನು ಸೇರ್ಸ್ಕಟ್ಟೆನ, ಆಗಲ್ಲ.
ನೀನು ಯೋಗ ಮಾಡ್ತಿಲ್ಲಮ್ಮ ಜಾನು, ನಿಂಗೆ ಬಗ್ಗಕ್ಕಾಗತ್ತಾ ನೋಡು. ಈ ಕೈ ಕಟ್ಟಿರೋ ಕಟ್ಟು ಬಿಸ್ತೀಯಾ? ಹಾಳದವ, ನನ್ನ ಕೈ ಕಾಲು ಎರಡು ಸೇರ್ಸ್ ಕಟ್ಟೆನ, ನಂಗೆ ಬಗ್ಗಕ್ಕೂ ಆಗಲ್ಲ, ಕಾಲು ಮ್ಯಾಕ್ ಬರ್ತಿಲ್ಲ, ಭಾಳ ಕಷ್ಟ ಆಗತ್ತೆ ಜ್ಯೋತಿ. ಜಾನು, ನಿಮ್ ನೀನ್ ಬರೀ ಕೈ ಬೇರೆ ಕಾಲು ಬೇರೆ ಸಪ್ರೇಟ್ ಕಟ್ಟೆನಲ್ಲ ನೋಡು, ಬರ್ತೀಯ ಮುಂದಕ್ಕ?
ಹ್ಞೂ ಅಣ್ಣ, ಪ್ರಯತ್ನ ಮಾಡ್ತೀನಿ. ಆದ್ರ ಮಾ ಮಾವರ್ಗೂ ನನಗೂ ಸೇರಿಸಿ ಕಟ್ಟಾನ ಹೊಟ್ಟಿಗೆ ಬಗ್ಗಕ ಅಪ್ಪ, ಟ್ರೈ ಮಾಡ್ತೀನಿ ಇರಣ್ಣ.
ಯಾರ ಬಂದ್ರು ಸುಮ್ಮನಿರಿ. ಯಾರಾರ ಏನಾರ ಚಾಲಕ್ತನ ತೋರ್ಸ್ಬೇಕಲ್ಲ, ಆಯ್ತ್ ನಿಮಗ ಒಬ್ರೊಬ್ರಿಗೆ. ಏನು ಮಾತಾಡಂಗಿಲ್ಲ ನೀವು. ನೀವು ಮಾತಾಡ ನನಗಲ್ಲಿ ಹೊರಗ್ ಕೇಳುತ್ತ, ಮತ್ ಬಗಿನ ಹರಿಯೋದಿಲ್ಲ.